ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿಯ ಸಾಗತವಳ್ಳಿ ಗ್ರಾಮದಲ್ಲಿ ಶ್ರೀರಾಮ ಸಮರ್ಪಣಾ ಮೆರವಣಿಗೆ ಹಾಗೂ ದೀಪಾರಾಧನಾ ಕಾರ್ಯಕ್ರಮ.
ಪಾರ್ವತೀಪತಯೇ ರಮಣ ಗೋವಿಂದ ರಾಮ ಜಯತು ಶ್ರೀ ರಾಮ ರಾಮ ಜಯತು ಶ್ರೀ ರಾಮ ರಾಮ ಜಯತು ಶ್ರೀ ರಾಮ ರಾಮ ಜಯತು ಶ್ರೀ.
ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಭಗವಾನ್ ಶ್ರೀರಾಮ ಮಂದಿರ ಲೋಕಾರ್ಪಣೆ ಹಾಗೂ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯದ ಹಿನ್ನೆಲೆ ಸಾಗತವಳ್ಳಿ ಗ್ರಾಮದಲ್ಲಿ ಮೆರವಣಿಗೆ ಹಾಗೂ ದೀಪಾರತಿ ಕಾರ್ಯಕ್ರಮ ನೆರವೇರಿದೆ. ಗ್ರಾಮದ ಪ್ರತಿ ಮನೆಯ ಮುಂದೆ ರಂಗೋಲಿ ಚಿತ್ತಾರವನ್ನ ಬಿಡಿಸಿ ತಳಿರು ತೋರಣವನ್ನ ಹಾಗೂ ಕೇಸರಿ ಧ್ವಜವನ್ನ ಕಟ್ಟಿ ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಲಾಗಿತ್ತು. ಬ್ರಾಹ್ಮಿ ಮುಹೂರ್ತದಿಂದಲೇ ಗ್ರಾಮದ ಅಧಿದೇವತೆ ಶ್ರೀ ಲಕ್ಷ್ಮೀನಾರಾಯಣ ದೇಗುಲದಲ್ಲಿ ಪ್ರಧಾನ ಅರ್ಚಕ ಶ್ರೀ ಎಸ್ ವಿ ದತ್ತಾತ್ರೇಯ ಅವರ ನೇತೃತ್ವದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೂಡ ನೆರವೇರಿಸಲಾಗಿದೆ. ಗೋಧೂಳಿ ಸಮಯದಲ್ಲಿ ಗ್ರಾಮದಾದ್ಯಂತ ಭಗವಾನ್ ಶ್ರೀರಾಮಚಂದ್ರನ ಭಾವಚಿತ್ರವನ್ನ ಹಿಡಿದು ಮೆರವಣಿಗೆ ಮಾಡಲಾಗಿದೆ. ತಮ್ಮ ತಮ್ಮ ಮನೆಯ ಮುಂದೆ ಸುಮಂಗಲಿ ರಂಗೋಲಿ ಚಿತ್ತಾರವನ್ನ ಬಿಡಿಸಿ ಪ್ರಭು ಶ್ರೀರಾಮಚಂದ್ರನ ಭಾವಚಿತ್ರಕ್ಕೆ ದೀಪ ಆರತಿ ಬೆಳಗೋದ್ರೊಂದಿಗೆ ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ಜೊತೆಗೆ ಸಂಗೀತ ಗುರುಗಳು ಆದ ಶ್ರೀ ಎಸ್ ವಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸಂಗೀತ ಉಪಕರಣಗಳೊಂದಿಗೆ ಭಜನಾ ಕಾರ್ಯಕ್ರಮವೂ ಕೂಡ ಮೇಳೈಸಿತು.
ಪಾರ್ವತೀಪತಯೇ ರಮಣ ಗೋವಿಂದ ರಾಮ ಜಯತು ಶ್ರೀ ರಾಮ ರಾಮ ಜಯತು ಶ್ರೀ ರಾಮ ರಾಮ ಜಯತು ಶ್ರೀ ರಾಮ ರಾಮ ಜಯತು ಶ್ರೀ.
ಸಂಜೆ ಸಾಗತವಳ್ಳಿ ಬ್ರಾಹ್ಮಣ ಮಹಾಸಭಾ ಹಾಗೂ ಶ್ರೀರಾಮ ಭಜನಾ ಮಂಡಳಿಯ ಸಹಯೋಗದಲ್ಲಿ ಗೀತಗಾಯನ ಕಾರ್ಯಕ್ರಮ ಹಾಗೂ ಮಹಾಸಭಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಡೆದಂತಹ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ವಕೀಲ ಶ್ರೀ ಎಸ್ ಆರ್ ಶ್ರೀನಿವಾಸ್ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಸ್ಥಾನ ಅಲಂಕರಿಸಿದ ಶ್ರೀ ಕೆವಿ ಸುಬ್ರಹ್ಮಣ್ಯ ಹಾಗೂ ಶ್ರೀ ಕೆರಗೋಡಿ ಜಗದೀಶ್ ಮಾತನಾಡಿ, ನಾವೆಲ್ಲರೂ ಕೂಡ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ತತ್ವ ಆದರ್ಶವನ್ನ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಕರೆ ನೀಡಿದ್ದಾರೆ. ಸಭಾ ಕಾರ್ಯಕ್ರಮದಲ್ಲಿ ಕುಮಾರಿ ಯಶಸ್ವಿನಿ ಹಾಗೂ ಕುಮಾರಿ ಇಂಚರ ಪ್ರಾರ್ಥನೆ ಮಾಡಿದ್ರೆ ಶ್ರೀ ಶ್ರೀನಿವಾಸ್ ಸ್ವಾಗತ ಮಾಡಿದ್ರು. ಶ್ರೀ ಎಸ್ ಪಿ ನಾಗೇಶ್ ಗುಡಿಗೌಡ ಅವರು ವಂದನೆ ಮಾಡಿದ್ರು. ಡಾಕ್ಟರ್ ಎಸ್ ದಿನೇಶ್ ಕಾರ್ಯಕ್ರಮ ನಿರೂಪಿಸಿದ್ರು. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಶ್ರೀರಾಮ ಭಜನಾ ಮಂಡಳಿಯ ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. News eighty one Kannada, Murthy, Hassan.